ಚಾಮುಂಡಮಾಕ್ಕೆ ಪ್ರಭಾ ಟಾಕೀಸ್ ಮಾಲೀಕರಿಂದ ಈ ಭಗೀರಥ ಯಶಸ್ವಿ ಆಗಿದ್ದಕ್ಕೆ ಈ ಪೂಜೆ ಸಲ್ಲಿಸ್ತಾ ಇದ್ದೀವಿ. ಜೆ ಪಿ ಜಯಪ್ರಕಾಶ್ ನಾಯಕ ನಟರಾದವರು ಬಂದಿದ್ದಾರೆ. ನಮ್ಮ ಪಾರ್ವತಮ್ಮ ರಾಜ್ಕುಮಾರ್ ತಮ್ಮ
ಅರ್ಸು, ಮುಂದೆ ಏನಕ್ಕೆ ಹೋಯ್ತೀರಿ? ಹಿಂದೆ ಹಿಂದೆ ತಗೊಳ್ರಿ. ಏಯ್, ನಿಮ್ ಕ್ಯಾಮ್ರಾನೇ ಮುಂದೆ ಇರ್ತದೆ, ಹಿಂದೆ ಹಿಂದೆನೆ ತಗೊಳ್ಳಿ. ಅರ್ಸು.
ಆ ತಾಯಿ ಆಶೀರ್ವಾದದಿಂದ ನೂರ ಐವತ್ತೈದು ದಿವಸ ತಳ್ಕೊಂಡ್ ಬಂದಿದೆ. ಚಾಮುಂಡೇಶ್ವರಿ ತಾಯಿ ಆಶೀರ್ವಾದದಲ್ಲಿ ಈ ಮೈಸೂರು ಚಾಮುಂಡಮಾಕ್ಕೆ.
ಅರ್ಸೋರೆ, ಹಿಂದೆ ಇದ್ದೀನಿ. ನಿಮ್ದು ದೊಡ್ಡ ಕ್ಯಾಮ್ರಾ.
ಇದು ನನ್ನ ಬಂದೆ ಬರ್ತೀನಣ್ಣ. ನನ್ನ ಜೀವನದಲ್ಲಿ ಇದೊಂದು ಸುದೈವ ದಿನ ಅಂತ ನಾನಾದರೂ ಭಾವಿಸ್ತಾ ಇದ್ದೀನಿ. ಏಕೆಂದರೆ ಇವತ್ತು ಕನ್ನಡ ಪ್ರೇಕ್ಷಕರು ನನ್ನ ಒಂದು ನಾನು ನಟನೆ ಮಾಡಿರುವಂತಹ ಭಗೀರಥ ಚಲನಚಿತ್ರ ಇದನ್ನು ನೂರೈವತ್ತು ದಿವಸ ಓಡಲಿಕ್ಕೆ ಪ್ರೇಕ್ಷಕರ ಅಭಿಮಾನಿಗಳು, ಅಭಿಮಾನಿ ದೇವರುಗಳು ಎಲ್ಲ ಸಿನಿಮಾ ನೋಡಿ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ, ಹಾರೈಸಿದ್ದಾರೆ, ಹರಸಿದ್ದಾರೆ. ಹಾಗಾಗಿ ಇದೇ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೀನಿ, ಎಲ್ಲರ ಸಿನಿಮಾವನ್ನ ಹೊಸಬ್ರದ್ದು ಹಳಬ್ರದ್ದು ಅಂತ ಅದನ್ನು ಭೇದ ಭಾವ ಮಾಡದೆ ಎಲ್ಲರ ಸಿನಿಮಾನು ಕನ್ನಡ ಸಿನಿಮಾ ಚಿತ್ರಗಳನ್ನು ಎಲ್ಲ ಪ್ರೇಕ್ಷಕರು ಇದೇ ರೀತಿ ನೋಡಿ ಅವ್ರ ಸಿನಿಮಾಗಳನ್ನು ಕೂಡ ಗೆಲ್ಲಿಸ್ಬೇಕು ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಮತ್ತು.
ಚ ವರ್ಧ ಜಯಂತಿ ತಾಯಿ ಹುಟ್ಟುಹಬ್ಬದ ಒಂದು ಅಂಗವಾಗಿ ನಾವು ಪ್ರಭಾ ಚಿತ್ರಮಂದಿರದಲ್ಲಿ ಈ ತಾಯಿ ಒಂದು ಪೂಜೆನ ಇಟ್ಕೊಂಡಿದ್ದೀವಿ. ಪ್ರಭಾ ಟ ರಾಜ್ಯಾದ್ಯಂತ ಫೆಬ್ರವರಿ ಏಳಕ್ಕೆ ಭಗೀರಥ ಬಿಡುಗಡೆ ಆಯಿತು. ಈ ಪ್ರಭಾ ಟಾಕೀಸಲ್ಲಿ ನಾಲ್ಕು ಶೋ ನೂರ ಐವತ್ತು ದಿವಸ ಓಡಿ ಐವತ್ತೈದು ದಿವಸಕ್ಕೆ ಕಾಲಿಟ್ಟಿದೆ. ಅಭಿಮಾನಿ ದೇವರುಗಳು ಸಂಪೂರ್ಣವಾಗಿ ಸಿನಿಮಾ ಎಲ್ಲ ವರ್ಗದವರು ನೋಡಿದ್ದಾರೆ. ಅವ್ರಿಗೆ ನಮ್ಮ ಚಿತ್ರತಂಡದಿಂದ ಹಾಗೂ ನಾಯಕ ನಟ ಜೆ ಪಿ ಜಯಪ್ರಕಾಶ್ ಅವರು ಇಂದ ನಾವು ನಮಸ್ಕಾರ ತಿಳಿಸ್ತಾ ಇದ್ದೀವಿ. ಮಾಧ್ಯಮದವರು ಹಾಗೆ ನಮ್ಮ ಪತ್ರಿಕೆಯವರು ಪ್ರತಿಯೊಂದು ಪ್ರೆಸ್ ಮೀಟಲ್ಲಾಗಿರ್ಬೋದು, ಸಿನಿಮಾ ಬಿಡುಗಡೆ ಆದಾಗ ನಾವು ಎಲ್ಲ ಥಿಯೇಟ್ರುಗಳಿಗೂ ವಿಸಿಟ್ ಕೊಟ್ಟಾಗ ಎಲ್ಲ ಬಂದು ಮಾತಾಡಿರೋದನ್ನ ಎಲ್ಲ ಪ್ರೇಕ್ಷಕರಿಗೆ ನೀವು ತೋರಿಸಿದಿರಿ. ಅಭಿನ ಅವ್ರಿಗೆಲ್ಲ ಇದು ಮಾಡಿರೋದ್ರಿಂದ ನಿಮಗೆ ಅಭಿ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ಹಾಗೆ ಈ ಸಿನಿಮಾ ನೂರ ಐವತ್ತೈದು ಸಹ ತಾವು ಆ ಎಲ್ಲ ನೋಡಿ ಆಶೀರ್ವಾದ ಮಾಡೋದ್ರಿಂದ ನಿಮಗೆ ನಮ್ಮ ಹೃದಯಪೂರ್ವಕವಾಗಿ ಆ ಒಂದು ನಮಸ್ಕಾರ ತಿಳಿಸ್ತಾ, ಮುಂದೆ ಬರೋ ಸಿನಿಮಾಗಳನ್ನು ಕೂಡ ಹೀಗೆ ನೋಡಿ ಹಾರೈಸಿ ಆಶೀರ್ವಾದ ಮಾಡಬೇಕು ಅಂತ ಕೈ ಮುಗಿದು ನಿಮಗೆ ಕೇಳ್ಕೊತಾ ಇದ್ದೀನಿ. ನಮ್ಮಲ್ಲಿ ತಪ್ಪಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಎಲ್ಲರಿಗೂ ನಮಸ್ಕಾರ, ನಮಸ್ಕಾರ.